ಪಾದಗಳು ಉಬ್ಬೋದು, ಕೈಕಾಲುಗಳು ತಣ್ಣಗೆ ಅನಿಸುವುದು, ಕೂದಲು ಉದುರುವುದು, ಬಾಯಿಯಿಂದ ದುರ್ನಾತ, ತುಟಿಗಳು ಒಡೆಯುವುದು, ತಲೆ ಸುತ್ತು, ಕಿವಿಗಳಿಂದ ಶಬ್ದ ಬರುವುದು, ಇಂತಹ ಮುಂತಾದ ಸಂಕೇತಗಳನ್ನು, ಸೂಚನೆಗಳನ್ನು ನಮ್ಮ ಶರೀರ ಮೊದಲೇ ನಮಗೆ ಕೊಟ್ಟು ದಿನೇ ದಿನೇ ಸಾವಕಾಶವಾಗಿ ಯಾವ ಕಾಯಿಲೆ, ಯಾವ ರೋಗ ಅಂಟಬಹುದು ಎಂಬುದನ್ನು ನಮ್ಮ ಶರೀರ ಸೂಚಿಸುತ್ತದೆ. ಇದು ನಿಮಗೆ ಗೊತ್ತಾ? ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೇನೆ. ನಾನು ನಿಮ್ಮ ಜೊತೆ Prof. G. K. Wadkar ಗೋಕಾಕ್ನಿಂದ. Listen to me, ಸ್ವಲ್ಪ ನನ್ನ ಮಾತು ಕೇಳಿ ಎಂಬ ಈ ನನ್ನ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳ್ತಿದ್ದೀರೋ ಅಥವಾ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ತಿದ್ದೀರೋ ಅವರಿಗೆಲ್ಲರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈ ಮೇಲೆ ನಾನು ಹೇಳಿದ ಹಾಗೆ ಶರೀರದಲ್ಲಿ ಕೆಲವೊಂದು ಸಲ ಬದಲಾವಣೆಗಳು ಕಂಡುಬರುತ್ತವೆ. ಇಂಥ ಬದಲಾವಣೆ, ಇಂಥ ಲಕ್ಷಣಗಳು ಹಾಗೇ ಸಾಮಾನ್ಯವಾಗಿ ಬಂದು ಹೋಗಿಬಿಟ್ರೆ ಏನು ತೊಂದರೆ ಇಲ್ಲ ಅಥವಾ ಚಿಂತಿಸುವ ವಿಷಯವೇನೂ ಅಲ್ಲ. ಆದರೆ ಈ ಬದಲಾವಣೆಗಳು, ಈ ಲಕ್ಷಣಗಳು ಪದೇ ಪದೇ ಆಗಾಗ್ಗೆ ನಮ್ಮ ಶರೀರದಲ್ಲಿ ಕಂಡುಬಂದರೆ ಎಚ್ಚೆತ್ತುಕೊಳ್ಳಬೇಕು ಹೊರತು ನಿರ್ಲಕ್ಷ್ಯ ಮಾಡಬಾರದು. ಏಕೆಂದರೆ ನಮ್ಮ ಶರೀರ ನಮಗೆ ಮುಂದೆ ಆಗುವ ದೀರ್ಘ ಹಾಗೂ ಗಂಭೀರ ಸಮಸ್ಯೆಗಳ ಬಗ್ಗೆ ಸೂಚನೆ ನೀಡುತ್ತದೆ. ಲಕ್ಷಣಗಳು ತಾನೇ ಹೇಳುತ್ತದೆ. ಈ ರೀತಿ ಪದೇ ಪದೇ ಲಕ್ಷಣಗಳು, ಸೂಚನೆಗಳು, ಸಂಕೇತಗಳು ಕಂಡುಬಂದಲ್ಲಿ ಜಾಗರೂಕರಾಗುವುದು ಬಹಳ ಮುಖ್ಯ. ತಡ ಮಾಡದೆ ಡಾಕ್ಟರ್ ಸಲಹೆ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಬನ್ನಿ ಹಾಗಾದರೆ ನಮ್ಮ ನಮ್ಮ ಶರೀರವು ಈ ಹಲವಾರು ಕಾಯಿಲೆ ರೋಗಗಳ ಬಗ್ಗೆ ಮುಂಚಿತವಾಗಿಯೇ ಏನನ್ನು ಸಂಕೇತ ಕೊಡುತ್ತದೆ ಹಾಗೂ ಈ ಸಂಕೇತಗಳು, ಈ ಲಕ್ಷಣಗಳು ಕಂಡುಬಂದಲ್ಲಿ ನಮಗೆ, ಅಂದರೆ ನಮ್ಮ ಶರೀರದಲ್ಲಿ ಏನಾಗುತ್ತಿರಬಹುದು, ಏನಾಗಬಹುದು, ಯಾವ ತರಹ ಆರೋಗ್ಯ ಕೆಡಬಹುದು, ಆ ರೋಗಗಳ, ಆ ಸಮಸ್ಯೆಗಳ ಹೆಸರು ಏನೆಂದು ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಕಳುಹಿಸಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದಲ್ಲಿ ನಾನು ಬಹುಮುಖ್ಯವಾಗಿ 21 ಸಂಕೇತಗಳನ್ನು, ಅಂದರೆ ಸೂಚನೆಗಳನ್ನು ಹೇಳಿಕೊಡುವೆ. ಮೊದಲನೇದು, ಪದೇ ಪದೇ ತಲೆನೋವು ಅಥವಾ ಬಾಯಿ ಒಣಗೋದು, ಗಂಟಲು ಒಣಗೋದು ಕಂಡುಬಂದರೆ ಇದರ ಅರ್ಥ ಡಿಹೈಡ್ರೇಷನ್ ಆಗ್ತಿದೆ ಅಂತ, ಅಂದರೆ ಶರೀರದಲ್ಲಿ ನೀರು ಕಡಿಮೆ ಆಗಿದೆ ಅಂತ ತಿಳಿಬೇಕು.
ಇನ್ನು ತಲೆ ಸುತ್ತೋದು, ಅಂದರೆ ಆಗಾಗ್ಗೆ ಕಣ್ಣಿಗೆ ಕತ್ತಲ ಬರೋದು, ಚಕ್ಕರ ಬರೋದು ಕಂಡು ಬಂದರೆ ಇದರರ್ಥ ಬ್ಲಡ್ ಶುಗರ್ ಕಡಿಮೆ ಆಗಿದೆ ಅಂತ, ಇಲ್ಲ BP ಸಮಸ್ಯೆ ಆಗಿರಬಹುದು ಎಂದು ತಿಳಿಬೇಕು. ಇನ್ನು ಕೆಲವೊಮ್ಮೆ ಕಿವಿಗಳಿಂದ ಗುಯ್ ಅಂತ ಶಬ್ದ ಬರುತ್ತದೆ. ಇದು ದಿನ ದಿನ ಈ ಶಬ್ದ ಕೇಳಿ ಬರುತ್ತಿದ್ರೆ ಇದು ಬಹುಶಃ ಹೈ BP ಸಮಸ್ಯೆ ಆಗಿರಬಹುದು. ಮಿತ್ರರೇ, ಹೆಣ್ಣಾಗಲಿ ಗಂಡಾಗಲಿ ವಿನಾಕಾರಣ ಕೂದಲು ಉದುರುವ ಸಮಸ್ಯೆ ಕಂಡುಬಂದರೆ ಇದು ಐರನ್ ಕೊರತೆಯಿಂದ ಆಗಿರಬಹುದಂತ ತಿಳಿಯಬೇಕು. ಫ್ರೆಂಡ್ಸ್, ಈ ಶರೀರ ಆಕಳಿಕೆ ಬಗ್ಗೆನೂ ಸೂಚನೆ ನೀಡುತ್ತದೆ. ಕೆಲವೊಮ್ಮೆ ಆಕಳಿಕೆ ಬಂದರೆ ಓಕೆ, ಆದರೆ ಪದೇ ಪದೇ ಆಕಳಿಸುವುದು ಅಂದರೆ ಶರೀರದಲ್ಲಿ ಆಕ್ಸಿಜನ್ ಕಡಿಮೆ ಆಗಿದೆ ಅಂತ, ಇಲ್ಲವೇ ನಿದ್ರಾಹೀನತೆಯ ಸಮಸ್ಯೆ ಅಂತ ತಿಳಿಯಬೇಕು. ನೋಡಿ ಫ್ರೆಂಡ್ಸ್, ಕೆಲವೊಬ್ಬರ ಬಾಯಿಂದ ದುರ್ಗಂಧ ಬರ್ತಾ ಇರುತ್ತದೆ. ಯಾವಾಗಲೂ ಬಾಯಿಂದ ದುರ್ನಾತ ಬಂದರೆ ಇದರ ಅರ್ಥ ಪಾಚನ ಶಕ್ತಿಯಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ತಿಳಿಯಬೇಕು. ಇಲ್ಲವೇ ಹಲ್ಲಿನ ರೋಗ ಅಥವಾ ಒಸಡಿನ ರೋಗನೂ ಇರಬಹುದು. ಇನ್ನು ನಾಲಿಗೆ ಬಿಸಿ ಬಿಸಿ ಆದಂತೆ ಅಥವಾ ಸ್ವಲ್ಪ ಬಿಸಿ ನೀರು, ಬಿಸಿ ಪದಾರ್ಥ ಸೇವಿಸಿದಾಗ ನಾಲಿಗೆ ಚುರ್ ಅನ್ನೋದು ಅಥವಾ ನಾಲಿಗೆಯ ಉಷ್ಣದಿಂದ ಪಕ್ಕೆಗಳು ನಾಲಿಗೆ ಕೆಳಗೆ ಇಲ್ಲವೇ ಮೇಲೆ ಎದ್ದಿದ್ದರೆ ಇದರ ಅರ್ಥ ಶರೀರದಲ್ಲಿ ವಿಟಮಿನ್ ಬಿ ಕೊರತೆ ಆಗಿದೆ ಅಂತ. ಒಂದೊಂದು ಸಾರಿ ಒಸಡುಗಳಲ್ಲಿ ಪದೇ ಪದೇ ರಕ್ತ ಕಾಣಿಸಿಕೊಳ್ಳುವುದು, ಇದರ ಅರ್ಥ ಶರೀರದಲ್ಲಿ ವಿಟಮಿನ್ ಸಿ ಕೊರತೆ ಇದೆ ಅಂತ ತಿಳಿಬೇಕು. ಫ್ರೆಂಡ್ಸ್, ಅಚಾನಕ್ ಆಗಿ ಪದೇ ಪದೇ ಜಾಸ್ತಿ ಸಿಹಿ ತಿನ್ನಬೇಕು ಅಂತ ಅನ್ನಿಸುವುದು, ಇಚ್ಛೆ ಆಗುವುದು, ಇದರ ಅರ್ಥ ಶರೀರದಲ್ಲಿ ಮ್ಯಾಗ್ನೀಸಿಯಂ ಕೊರತೆ ಆಗಿದೆ ಅಂತ ತಿಳಿಬೇಕು. ಇನ್ನು ಮೂಗಿಗೆ ಯಾವುದೇ ವಾಸನೆ ಬಾರದಿದ್ದರೆ ಅಥವಾ ಆ ಶಕ್ತಿಯನ್ನು ಕಳೆದುಕೊಂಡಿದ್ದರೆ ಇದರ ಅರ್ಥ ಶರೀರದಲ್ಲಿ ಜಿಂಕ್ ಕೊರತೆ ಇರಬಹುದು. ಇನ್ನೊಂದು ಸೂಚನೆ, ವಿನಾಕಾರಣ ಪದೇ ಪದೇ ಕಣ್ಣುಗಳಲ್ಲಿ ನೀರು ಬರುವುದು ಅಥವಾ ಕಣ್ಣುಗಳಲ್ಲಿ ಉರಿ ಇದ್ದರೆ ಇದರ ಅರ್ಥ ನಿದ್ರಾಹೀನತೆ ಅಥವಾ ವಿಟಮಿನ್ ಎ ಕೊರತೆ ಇರಬಹುದು ಎಂದು ಭಾವಿಸಬೇಕು. ಫ್ರೆಂಡ್ಸ್, ನೀರು ಕುಡಿತಾ ಇದ್ದರೂ ಬಾಯಿ ಒಣಗೋದು ಅಂದರೆ ಇದರ ಅರ್ಥ ಬ್ಲಡ್ ಶುಗರ್ ಹೆಚ್ಚಾಗಿದೆ ಅಂತ. ಇನ್ನು ತುಟಿಗಳು ಒಡೆದರೆ, ಅಂದರೆ ಎಲ್ಲ ಕಾಲದಲ್ಲಿ ತುಟಿಗಳು ಒಡೆಯುವಿಕೆ, ಇದರ ಅರ್ಥ ಶರೀರದಲ್ಲಿ ಐರನ್ ಹಾಗೂ ವಿಟಮಿನ್ ಬಿಯ ಕೊರತೆ ಇದೆ ಅಂತ ತಿಳಿಬೇಕು.
ಫ್ರೆಂಡ್ಸ್, ಇನ್ನು ಊಟದ ನಂತರವೇ ಶೀಘ್ರವಾಗಿ ನಿದ್ರೆ ಬರೋದು ಅಂದರೆ ಇದರ ಅರ್ಥ ಶುಗರ್ ಸಮಸ್ಯೆ ಹೆಚ್ಚಾಗಿದೆ ಅಂತ ಅಥವಾ ಪಾಚನ ತಂತ್ರದಲ್ಲಿ ಏನೋ ಸಮಸ್ಯೆ ಇದೆ ಅಂತ ತಿಳಿಯಬೇಕು. ಫ್ರೆಂಡ್ಸ್, ಮುಖ್ಯವಾಗಿ ಯಾವಾಗಲೂ ಆಯಾಸ ಜಾಸ್ತಿ ಇದ್ದರೆ, ಅಂದರೆ ಶರೀರದಲ್ಲಿ ಇದರ ಅರ್ಥ ವಿಟಮಿನ್ ಡಿ ಕೊರತೆ ಇದೆ ಅಂತ ಭಾವಿಸಬೇಕು. ಇನ್ನು ಮುಖ್ಯವಾಗಿ ಕೈ ಅಥವಾ ಕೈ ಬೆರಳುಗಳು ಜುಮ್ ಹಿಡಿಯೋದು ಅಂದರೆ ಇದು ದಿನ ದಿನ ಹೀಗೆ ಆಗುತ್ತಿದ್ದರೆ, ದಿನ ದಿನ ಹೀಗೇ ಆಗುತ್ತಿದ್ದರೆ ಇದರ ಅರ್ಥ ವಿಟಮಿನ್ B12ದ ಕೊರತೆ ಇದೆ ಅಂತ. ಇನ್ನು ಕೈಕಾಲುಗಳು ಜಾಸ್ತಿ ತಣ್ಣಗೆ ತಂಪಾಗಿ ಇರೋದು ಅಂದರೆ ಇನ್ನೊಬ್ಬರು ನಮ್ಮನ್ನು ಮುಟ್ಟಿದಾಗ ಅಥವಾ ನಾವು ಕೈ ಕುಲುಕಿದಾಗ ಅವರ ರಿಯಾಕ್ಷನ್, ಕೈ ಎಷ್ಟು ತಂಪಾಗಿ ಎಷ್ಟು ತಣ್ಣಗೆ ಇವೆ ಅಂತ ಇದ್ದರೆ ಇದು ಥೈರಾಯ್ಡ್ ಸಮಸ್ಯೆ ಆಗಿರಬಹುದು ಅಥವಾ ರಕ್ತ ಸಂಚಾರದಲ್ಲಿ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ದಲ್ಲಿ ಹೇರಾಪೇರಿ ಆಗಿದೆ ಅಂತ ತಿಳಿಯಬೇಕು. ಫ್ರೆಂಡ್ಸ್, ಕಾಲುಗಳಲ್ಲಿ ಅಂದರೆ ಪಾದಗಳಲ್ಲಿ ಊತ, ಬಾವು ಹಲವು ದಿನಗಳವರೆಗೆ ಕಂಡುಬಂದರೆ ಇದರ ಅರ್ಥ ಹೃದಯ ಸಮಸ್ಯೆ ಅಥವಾ ಕಿಡ್ನಿಯ ಸಮಸ್ಯೆ ಅಂತ ತಿಳಿಯಬೇಕು. ಇನ್ನೊಂದು ಮುಖ್ಯವಾದ ಸೂಚನೆ, ಒಂದು ವೇಳೆ ನಮ್ಮ ಯಾವುದಾದರೂ ಒಂದು ಕಾಲು ಅಥವಾ ಎರಡು ಕಾಲು ಆಗಿರಬಹುದು, ಇಡೀ ಕಾಲು ಅಚಾನಕ್ಕಾಗಿ ಉಬ್ಬುತ್ತಾ ಹೋದರೆ ಅಥವಾ ಬಾಯುತ್ತಾ ಹೋದರೆ, ಬಾಯುತ್ತಾ ಹೋಗಿ ಇದು ಇನ್ನೂ ಹೆಚ್ಚಾಗುತ್ತಾ ಹೋದರೆ ಇದರ ಅರ್ಥ ಡೀಪ್ ವೇನ್ದಲ್ಲಿ ರಕ್ತ ಹೆಪ್ಪಗಟ್ಟಿದೆ ಅಂತ. ಇದನ್ನೇ ಮೆಡಿಕಲ್ನಲ್ಲಿ DVT, deep vein thrombosis ಅಂತ ಕರೀತಾರೆ. ಫ್ರೆಂಡ್ಸ್, ನಮ್ಮ ಶರೀರದ ತೂಕ ಅಚಾನಕ್ಕಾಗಿ ಇಳಿತಾ ಹೋದರೆ ಅಥವಾ ಕಡಿಮೆ ಆಗುತ್ತಾ ಹೋದರೆ ಅಥವಾ ಸೊರಗುತ್ತಾ ಹೋದರೆ ಇದರ ಅರ್ಥ ಶುಗರ್ ಸಮಸ್ಯೆ ಇಲ್ಲ ಥೈರಾಯ್ಡ್ ಸಮಸ್ಯೆ ಶುರು ಆಗಿರಬಹುದು ಅಂತ ತಿಳಿಯಬೇಕು. ಕೊನೆಯದಾಗಿ ಮಲದಲ್ಲಿ ಅಂದರೆ ಟಾಯ್ಲೆಟ್ ಮಾಡುವಾಗ ರಕ್ತ ಬರುತ್ತಿದ್ದರೆ ಅಥವಾ ರಕ್ತ ಹೋಗುತ್ತಿದ್ದರೆ ಇದರ ಅರ್ಥ ರಕ್ತ ಮೂಲವ್ಯಾಧಿ ಅಥವಾ ಮೂಲವ್ಯಾಧಿಯ ಲಕ್ಷಣ ಇರಬಹುದು ಅಂತ ತಿಳಿಬೇಕು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಮೇಲೆ ಹೇಳಿದ ಲಕ್ಷಣಗಳ ಕಾಯಿಲೆ ಬಗ್ಗೆ ಉಪಾಯ ಅಥವಾ ಪರಿಹಾರ ಹೇಳಿರುವುದಿಲ್ಲ.
ಕೇವಲ ಕೇವಲ ಈ ಸೂಚನೆಗಳನ್ನು ಶರೀರ ನಮಗೆ ಕೊಟ್ಟಾಗ ಈ ಕಾಯಿಲೆಗಳು ಇರಬಹುದು ಅಂತ ಮಾತ್ರ ಹೇಳಿದ್ದೇನೆ. ಏನೇ ಇರಲಿ, ಇಂತಹ ಲಕ್ಷಣಗಳು ಕಂಡು ಬಂದಾಗ ಒಳ್ಳೆ ಡಾಕ್ಟರ್ಗೆ ತಡ ಮಾಡದೆ ತೋರಿಸಿ ಸಲಹೆ ಪಡೆಯೋದು ಅತಿ ಅವಶ್ಯ. ಮಿತ್ರರೇ, ಇಂತಹ medicalknowledge ಬಗ್ಗೆ ತಿಳಿಯಬೇಕಂತ ನಿಮಗೆ ಇಚ್ಛೆ ಇದ್ದರೆ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ.